ತಾವೆಲ್ಲರೂ ಕಾರ್ಯಪ್ರವೃತ್ತರಾಗಿ ಇಲಾಖೆಯ ಪ್ರಗತಿಯನ್ನು ಒಂದು ಪ್ರತಿಶತ ಮಾಡುವಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೆಲಸ ಮಾಡಬೇಕು. ಅದರ ಜೊತೆಗೆ ಈಗ ಈ ಮಳೆಗಾಲ ಇರೋದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಜಾಸ್ತಿ ಮಳೆಯಾಗಿ ಬೆಳೆ ಹಾನಿಯಾಗಿದೆ, ಮಳೆಯಿಂದ ಮನೆಗಳು ಬಿದ್ದಿವೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಮೊದಲನೇದಾಗಿ ಕೃಷಿ ಇಲಾಖೆ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಮತ್ತು ಅಂಗನವಾಡಿ ಎಲ್ಲೆಲ್ಲಿ ಮಳೆಯಿಂದ ಸೋರ್ತಾ ಇದ್ದಾವೆ ಮತ್ತು ಶಿಥಿಲಾವಸ್ಥೆ ಇದೆ, ಹೀಗಾಗಿ ಅದನ್ನು ಎಚ್ಚರಿಕೆಯಿಂದ ಮಕ್ಕಳನ್ನು ಒಂದು ಶೀತಲಾವಸ್ಥೆ ಇರುವಂಥ ಅಂಗನವಾಡಿಗಳ ಕೇಂದ್ರದ ಮಕ್ಕಳನ್ನು ಸಹಿತ ಪ್ರತ್ಯೇಕವಾಗಿ ಬೇರೆ ಸ್ಥಳದಲ್ಲಿ ಶಾಲೆ ನಡೆಸುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಮಳೆಯಾದರೂ ಸಹಿತ ಏನಾದರೂ ಸಮಸ್ಯೆಗಳು
ಈಗ ಯಾವ ಕಾಂಟಿಮೇಷನ್ ಯಾವಾಗಿಲ್ಲ ಸರ, ಎಲ್ಲ ನೋಡ್ಲಾಕ್ತೀವಿ.
ಹ್ಞೂ
ಎಲ್ಲ ಮತ್ತು ಟಾಕಿ ಎಲ್ಲ ಎಲ್ಲ ಇನ್ಸ್ಪೆಕ್ಷನ್ ಕೊಡ್ಸಕ್ಕೆ ತಿಂಗಳ ಎರಡು ಸಲ ಒಂದು ಸಲ ಎಲ್ಲ ಕ್ಲೀನ್ ಮಾಡಿತ್ತೆ ಸರ. ಮತ್ತು ವಾಚ ಮಾಡಿ ಸರ್.
ಅದು ಒಂದು ಇಲ್ಲ, ಈ ಟ್ಯಾ ಓವರ್ ಹೆಡ್ ಟ್ಯಾಂಕ್ಗಳು ನಮ್ಮ ಪಂಚಾಯತಿಯವ್ರಿಗೆ ಹೇಳಿ ಅದನ್ನು ಪ್ರತಿ ಹದಿನೈದು ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡುವಂಥ, ಮಿನಿಮಮ್ ಹದಿನೈದು ದಿವ್ಸಕ್ಕೊಮ್ಮೆ ಕ್ಲೀನ್ ಮಾಡಬೇಕು.
ಹ್ಞೂ ಸರ್. ಹಾಂ, ಪಂಚಾಯತಿಗೆ ಹೇಳಿ ಸರ್, ನಾವು ಕ್ಲೀನ್ ಮಾಡಕ್ಕೆ ಸರ್. ಹ್ಞೂ ಹ್ಞೂ ಸರ್.
ಅದನ್ನು ಮಾಡುವಂಥ ಒಂದು ವ್ಯವಸ್ಥೆ ಆಗಬೇಕು.
ಹ್ಞೂ.
ಯಾಕಂದ್ರೆ ಈಗ ಕಂಟಮಿನೇಷನ್ ವಾಟರ್ ಇರೋದ್ರಿಂದ ಯೂಸ್ ಮಾಡ್ತಾರಲ್ಲ, ಕೆಲವೊಂದು ಸಣ್ಣ ಪುಟ್ಟ ಮೂಲಭೂತ ಸೌಕರ್ಯಗಳು ಮಾಡುವಂತ ಹೇಳ್ತಾರೆ.
ಹೌದು.
ಅದನ್ನು ನಿಮ್ಮ ಇಲಾಖೆ ಸಂಬಂಧಪಟ್ಟಂತೆ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡ್ಬೇಕು ವಿದ್ಯಾರ್ಥಿಗಳಿಗೆ. ಹಾಂ,
ಮೂಲಭೂತ ಸೌಕರ್ಯ ಸಣ್ಣ ಪುಟ್ಟದ ನೀರಿನ ಸರ. ಆಮೇಲೆ ಯಾವ ಹಾಸ್ಟೆಲ್ ಅಂತೂ ಶೀತಲ ಹೊಂಡ ಸರ್. ಅದ್ರದ್ದಂತೂ ಡಿ ಡಿ ಸರ್ಗಂತೂ ಹಾಂ
ಅವ್ರು ಏನು ವಿಸಿಟ್ ಮಾಡಿರ್ತಾರಲ್ಲ, ವಿಸಿಟ್ ಮಾಡಿ ಅವರು ಹೇಳ್ತಾರೆ, ಏನು ಪಾಯಿಂಟ್ಸ್ ಹೇಳ್ತಾರೆ, ಇಂಥಂಥದ್ದು ಈ ಹಾಸ್ಟೆಲಲ್ಲಿ ಇಂಥಂಥ ಸವಲತ್ತುಗಳು ಆಗ್ಬೇಕಂತ ಹೇಳ್ತಾರೆ.
ಹಾಂ ಹಾಂ.
ಅದು ಎಷ್ಟು ಸಾಧ್ಯ ಆಗ್ತದ ಮ್ಯಾಕ್ಸಿಮಮ್ ಮೂಲಭೂತ ಸೌಕರ್ಯಗಳನ್ನು ಮೊದಲು ಪ್ರಯಾರಿಟಿ ಕೊಟ್ಟು ಮಾಡೋಕ್ಕಾಗ್ತೈತಿ.
ಅದೇ ಸರ್, ಈ ತಾಲೂಕು.
ಆ ಆ ವ್ಯವಸ್ಥೆ ಏನದ ನೀವು ಫಾಲೋ ಅಪ್ ಮಾಡಿ ನಿಮ್ಮ ತಾಲೂಕಿನಿಂದ ನಿಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ಗಳಿಗೆ ಮಾಡುವಂಥ ವ್ಯವಸ್ಥೆ ಮಾಡಬೇಕು.
ಹಾಂ ಹಾಂ, ನಮ್ಮ ತಾಲೂಕಿನ ಸರ್.
ಓಕೆ, ಮತ್ತು ಹಾಸ್ಟೆಲ್ಗಳನ್ನು ಎಲ್ಲ ಕಂಪ್ಲೀಟ್ ಸ್ವಚ್ಛತೆ ಇಡುವಂಥ ವ್ಯವಸ್ಥೆ ಆಗಬೇಕು.
ಹಾಂ.
ಹಾಗೂ ನಾಲ್ಕು ಪ್ರೀ ಮ್ಯಾಟ್ರಿಕ್ ವಸತಿ ನಿಲಯಗಳದಾವೆ ಸರ್. ಟೋಟಲಿ ಹದಿನಾರು ನೂರ ಹನ್ನೆರಡು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಸರ್ ಅಲ್ಲಿ. ಆಮೇಲೆ ಎಲ್ಲವೂ ಬಾಡಿಗೆ, ಒಂದೇ ಒಂದು ವಸತಿ ನಿಲಯ ಮಾತ್ರ ಬಾಡಿಗೆ ಕಟ್ಟಡದಲ್ಲಿದೆ, ಉಳಿದವೆಲ್ಲ ಸ್ವಂತ ಕಟ್ಟಡದಲ್ಲಿದೆ. ಆಲಮೇಲ ತಾಲೂಕಿನಲ್ಲಿ ಮೂರು ವಸತಿ ನಿಲಯಗಳಿದ್ದು ಮೂರು ವಸತಿ ನಿಲಯಗಳು ಸರ್ಕಾರಿ ಕಟ್ಟಡದಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಹಾಗೂ ನಮ್ಮಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾದ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಹಾಗೂ ಡಿಗ್ರಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡ್ತಾ ಇದ್ದೀವಿ ಸರ್. ಪ್ರಥಮ ಪ್ರಯತ್ನದಲ್ಲಿ ಅಂತಂದರೆ ಎಸ್ ಎಸ್ ಎಲ್ ಸಿ ಅವರಿಗೆ ಅರವತ್ತರಿಂದ ಎಪ್ಪತ್ತೈದರ ಒಳಗಡೆ ಇದ್ದರೆ ಏಳುವರೆ ಸಾವಿರ ರೂಪಾಯಿ, ಎಪ್ಪತ್ತೈದರ ನಂತರ ಇದ್ದರೆ ಹದಿನೈದು ಸಾವಿರ ಪ್ರೋತ್ಸಾಹಧನ ವಿದ್ಯಾರ್ಥಿಗಳ ಅಕೌಂಟ್ಗೆ ನೇರವಾಗಿ ಜಮಾ ಆಗುತ್ತೆ. ಹಾಗೆ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸಾವಿರ, ಡಿಗ್ರಿಗೆ ಇಪ್ಪತ್ತೈದು ಸಾವಿರ, ಈ ರೀತಿ ಪ್ರೋತ್ಸಾಹಧನವನ್ನು ವಿದ್ಯಾರ್ಥಿಗಳಿಗೆ ನೇರವಾಗಿ ಅವರ ಅಕೌಂಟಿಗೆ ಜಮಾ ಆಗುತ್ತೆ. ಆಮೇಲೆ ವಿವಾಹ ಯೋಜನೆಗಳಿದಾವೆ ಸರ್ ನಮ್ಮಲ್ಲಿ. ಅಂತರ್ಜಾತಿ ವಿವಾಹ ಯೋಜನೆ ಮತ್ತು ದೇವದಾಸಿ ಮಕ್ಕಳ ವಿವಾಹ ಯೋಜನೆ.
ಸಾವಿರದ ಇಪ್ಪತ್ತೈದರಿಂದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಪ್ಪತ್ತಾರು ಈಗ ದೊಡ್ಡ ಜಾನುವಾರುಗಳು ಜಾನುವಾರುಗಳು ತಿಳ್ಕೊಂಡವು, ಅವಕ್ಕೆಲ್ಲ ಈಗ ಪರಿ- ಪರಿಹಾರ ಮೊನ್ನೆ ಬಿಡುಗಡೆ ಆಗಿತ್ತು ಸರ್.
ಹಾಂ ಹಾಂ ಎಷ್ಟು ರೇಟ್ ಆಗೈತಿ?
ಈಗ ಅದು ಬಿಡುಗಡೆ ಡಿಸ್ಟಿಕ್ ಲೆವೆಲ್ ಆಗಿತ್ತು ಸರ್. ನಮಗೆ ಲಿಸ್ಟ್ ಕೇಳಿದಾರೆ ಸರ್, ಲಿಸ್ಟ್ ಕಳಿಸಿದ್ವಿ ನಾವು ಡಿಸ್ಟಿಕ್ ಆಫೀಸ್.
ಹ್ಞೂ
ಹದಿನೈದು ಸಾವಿರ ರೂಪಾಯಿ ಬರ್ತದೆ ಸರ್ ಒಂದು ದ- ದನಕ್ಕೆ.
ಹದಿನೈದು ಸಾವಿರ ರೂಪಾಯಿ. ಶಾಲೆಗಳನ್ನು ನಡೆಸಬಾರ್ದು, ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕಂತ ಅದ.
ಹೌದು ಸರ್.
ಅದನ್ನು ನಿಮ್ಮ ಶಾ ಈ ಸಿಂದಗಿ ತಾಲೂಕದಲ್ಲಿ, ಅಂದರೆ ಸಿಂದಗಿ ತಾಲೂಕದಲ್ಲಿ ಎಷ್ಟು ಶಾಲೆಗಳ ಅಂತ ಶಿಥಿಲಾವಸ್ಥೆ ಅದಾವ, ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿರೇನು ಅಥವಾ ಅಂಥವೇನು ಅದಾವ, ಅಥವಾ ಮಳೆಯಿಂದ ಸೋರಿದಂಥ ಏನಾದರೂ ಮಾಹಿತಿ ಇತ್ತು ಮೊನ್ನೆ ಮಳೆ ಹಾನಿಯಿಂದ ಸೋರ್ತಿದ್ರೆ ಅದನ್ನು ಮಾಹಿತಿ ಕೊಡುವಂತಿತ್ತು.
ಹಾಂ ಸರ್. ಹಾಂ ಸರ್.
ಅದನ್ನು ನೀವು ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಇಲ್ಲ ಸರ್, ನನಗೆ ಮಾಹಿತಿ ಅದು ಸರ್, ಸಾಹೇಬರು ಕೌನ್ಸ್ಲಿಂಗ್ ಅದಾರ ರೀ ಸರ, ಟೀಚರ್ಸ್ ಕೌನ್ಸ್ಲಿಂಗ್ ಅದಾರ ರೀ.
ಹ್ಞೂ ಮತ್ತು ನೀವೇನು ಮಾಹಿತಿ ಎಲ್ಲಾರು ಬಂದಿರ ಅದು ಬಿಡು.
ಮಾಹಿತಿ ಇವಂದೇ ಅಲ್ಲ ಸರ್.
ಬುಕ್ಕ ನೀವು ಅಂಕಿ ಸಂಖ್ಯೆ ಓದೋರಿಲ್ಲ. ನಮಗೆ ಬೇಕಾಗಿದ್ದು ಮಳೆಯಿಂದ ಹಾನಿಯಾಗಿದ್ದು ಅಥವಾ ಸೋರ್ತಿರ್ತಾವ ಸ್ಕೂಲ್ಗಳು ಅಥವಾ ಶಿಥಿಲಾವಸ್ಥೆ ಇರ್ತಾವ, ಅಲ್ಲಿ ಮಕ್ಕಳನ್ನು ಅಲ್ಲಿ ನಡೆಸಬಾರ್ದಂತ ಇದು ಅದ, ಹೌದಲ್ಲ?
ಹಾಂ ಸರ್. ಹಾಂ ಹಾಂ ಸರ್. ಹಾಂ. ಹ್ಞೂ.
ಬೇರೆ ಬೇರೆ ಕೆಲವೊಂದು ಜಿಲ್ಲೆಯಲ್ಲಿ ನೋಡಿ, ನೀವು ಇಲ್ಲೇ ಒಂದು ರಾಜ್ಯದ ಸಹಿತ ಹೆಂಗೆ ಏನು ರೀತಿ ಈ ರೀತಿ ಐತವ ಅಂತ ಪ್ರಕರಣ ಆಗಬಾರ್ದು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಹಿತ ತಮಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಆಗ್ಯಾವ ಸರ್. ಹೌದು.
ಅಂದ್ರೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು ಮಕ್ಕಳಿಗೆ ಅಂತೇಳಿ.
ಹೌದು.
ಅಂತಲ್ಲಿ ನಿಮ್ಮ ತಾಲೂಕಾಗ ಏನಾದರೂ ಶಾಲೆಗಳಿದ್ರೆ ಅಂತ ಪ ಎಷ್ಟು ಅಂತ ವ್ಯವಸ್ಥೆ ಮಾಡಿದಿರಿ, ಅಥವಾ ಮೊನ್ನೆ ಮಳೆಯಿಂದ ಸೋರ್ತಿದ್ರೆ ಅಂಥವು ಏನಾದರೂ ನಮ್ಗೆ ರಿಪೋರ್ಟ್ ಕೊಡು ಅಂತ ಹೇಳಿತ್ತು, ಅಂತ ಮಾಹಿತಿ ಇದ್ರೆ ಮಾತ್ರ ಹೇಳಿ.
ಇಲ್ಲ ಸರ್, ಅಂತ ಮಾಹಿತಿ ಸರ್ ನಾ ಮಾಹಿತಿ
ಹಾಂ, ಮತ್ತು ನೀವೇನೂ ಮಾಹಿತಿ ಎಲ್ಲಾರ್ದೇ ತೊಗೊಂಡ್ ಬಂದಿರಲ್ಲ, ಏನು ಮಾಡೋದು?
ಅಂತ ಸರ್ ನನಗೆ ಆಕಸ್ಮಿಕ
ಹೋಗ್ರಿ ಅಂದ್ರು ನೀವು ಬಂದ್ಬಿಟ್ರಿ. ಅಂದ್ರೆ ಏನು ಪ್ರಯಾರಿಟಿ ಇರ್ತದೆ ಅದು ಒಂದು.
ಕರೆಕ್ಟ್ ಸರ್.
ಆ್ಯಸ್ ಪರ್ ಲಿಂಕ್ ಡಾಕ್ಯುಮೆಂಟ್ ಪ್ರಕಾರ ನಿಮ್ಮಲ್ಲಿ ಶಾಲೆ ಕಡೆ ಕಟ್ಟಡ ರಿಪೇರಿ ಅದು ಬಂದಿರ್ತೈತಿ, ಅದನ್ನು ಕೂಡ ಎಲ್ಲ ಅಕ್ಸೆಪ್ಟ್ ಎಲ್ಲ ಅಪ್ರೂವಲ್ ಆಗಿದೆ ಆಗೈತ್ರಿ,
ಹೌದು ಸರ್.
ಆಗ್ಯದ ಸರ್.
ಆಗಿದೆ. ಅದ್ರ ಪ್ರಕಾರ ಪಿ ಆರ್ ಡಿ ಹೇಳಿ ಎಸ್ಟಿಮೇಟ್ ಮಾಡಿಸಿ ಕೆಲಸ ಸ್ಟಾರ್ಟ್ ಮಾಡುವಂಥ ವ್ಯವಸ್ಥೆ ಮಾಡಬೇಕು, ಹೌದಾ?
ಯಾಕೆ ಹಾಂ.
ಆ ಪ್ರಯಾರಿಟಿ ನೀವು ಮಾಡಬೇಕು.
ಯಾಕೆ ಸರ್?
ನೀವು ಆಮೇಲೆ ಕೆಲವೊಬ್ಬರು ನಾಲ್ಕು ಗಂಟೆ ಹಾಕ್ತಾರ ಸ್ಕೂಲ್ ಬಿಡ್ಬೇಕಾದ್ರೆ, ಅದೆಲ್ಲ ಆಗ್ಬಾರ್ದು ಅದು.
ಒಳಗಡೆ ಹನ್ನೆರಡು ಗಂಟೆ ಒಳಗಡೆ ಹಾಕ್ಬೇಕಂತ ನಾನು ಮಾಡಿದ್ದೀನಿ ಸರ್. ಹಾಂ ಸರ್.
ನಿಮಗೆ ಮೆಸೇಜ್ ಬರ್ತಿರ್ಬೇಕಲ್ಲ
ಹಾ,
ಹಾಕಿ ತೊಗೊಂಡ್ರಿ ಸರ್.
ಸ್ಕೂಲ್ ಸಹಿತ Within twelve ಓ ಕ್ಲಾಕ್ದಾಗ ನೀವೆಲ್ಲ attendance ಹಾಕಿ
ಸರ್ ಡೈಲಿ ಬರ್ತದೆ sir. Within twelve o'clock ಹಾಕ್ಬೇಕಂತ ಹೇಳಿದ್ದೀನಿ
ಯಾರು ಹೆಡ್ ಮಾಸ್ಟರ್ ಹಾಕೋದಿಲ್ಲ,
ಕೊಡ್ಬೇಕಂತ ಹೇಳ್ತಾರೆ ನಿಮಗೆ.
ಅವ್ರು.
ಕಾಲ್ ಮಾಡಿ ಹೇಳಿ ಅವರಿಗೆ, ಇಲ್ಲಾಂತಂದ್ರೆ ಅವರಿಗೆ ಆಕ್ಷನ್ ಇನಿಷಿಯೇಟ್ ಮಾಡಿ.
ಎಸ್ ಎಸ್ ಮಾಡ್ತಾ ಇದ್ದಾರೆ.
ಬಹುತೇಕ ಶಾಲೆಗಳು ಹನ್ನೆರಡು ಗಂಟೆ ಒಳಗೆ ಹಾಕಲ್ಲ.
ಅದು ನೋಡಿ, ಸ್ವಲ್ಪ ಸ್ಟ್ರಿಕ್ ಆಗಿ ಪ್ರತಿಯೊಬ್ಬರಿಗೂ ನೀವು ಇನ್ಸ್ಟ್ರಕ್ಷನ್
Okay sir.
ಹೇಳಿ.
ಕೊಡಿ.
ಓಕೆ.
ಪಡಿತರ ಚೀಟಿಗಳು ಅದಾವೆ ಸರ್. ಮೂರು ಮೂವತ್ತೈದು ಸಾವಿರದ ಎಂಟುನೂರ ಮೂವತ್ತು ಬಿ ಪಿ ಎಲ್ ಪಡಿತರ ಚೀಟಿಗಳದಾವೆ. ಅದರಂತೆ ಎರಡು ಸಾವಿರ ನಾಲ್ಕುನೂರ ಎಂಬತ್ತೆರಡು ಎ ಪಿ ಎಲ್ ಪಡಿತರ ಚೀಟಿ ಸೇರಿ ನಲವತ್ತೊಂದು ಸಾವಿರದ ಒಂದುನೂರ ಅರವತ್ತೊಂದು ಪಡಿತರ ಚೀಟಿಗಳದಾವೆ ಸರ. ಪ್ರಸ್ತುತ ನಾವು ಈಗ ಈ ಮುಂಚೆ ಐದು ಕೆ ಜಿಯಂತೆ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಯೋಜನೆಯಡಿಯಲ್ಲಿ ಐದು ಕೆ ಜಿಯಂತೆ ಆಹಾರ ಧಾನ್ಯ ಕೊಡ್ತಾ ಇತ್ತು. ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಡಿ ಬಿ ಟಿ ಹಣ ಸರ್ಕಾರದ ಒಂದು ಯೋಜನೆ ಅನ್ನಭಾಗ್ಯ ಯೋಜನೆಯಲ್ಲಿ ಡಿ ಬಿ ಟಿ ಹಣ ಜಮಾ ಮಾಡ್ತಾ ಇತ್ತು. ಅದು ಈಗ ಫೆಬ್ರವರಿಯಿಂದ ನಿಲ್ಲಿಸಲಾಗಿದೆ.
ಹಳ್ಳಿ ಸರ್, ಮತ್ತೆ ಇನ್ನೂ ಎರಡು ವರ್ಕ್ ಇದೆ ಸರ್. ನಾಲ್ಕು ವರ್ಕು ಪ್ರಗತಿಯಲ್ಲಿ ಇದಾವೆ ಸರ್.
ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿ ಮುಖ್ಯಮಂತ್ರಿ ವಿಶೇಷ ಮಂಜೂರಾತಿ ಕಾರ್ಯಕ್ರಮದಲ್ಲಿ ನಲವತ್ತೈದು ವರ್ಕ್ ಇದು ಸರ್, ಹದಿಮೂರು ಕೋಟಿಗೆ ಸರ್. ಅದರಲ್ಲಿ ಮೂವತ್ನಾಲ್ಕು ವರ್ಕ್ ಪ್ರಗತಿಯಲ್ಲಿದೆ ಸರ್. ಒಂದು ಮೂವತ್ನಾಲ್ಕು ವರ್ಕ್ ಮುಗ್ದಿದೆ ಸರ್, ಒಂದು ಪ್ರಗತಿಯಲ್ಲಿದೆ. ಇನ್ನು ಹತ್ತು ಟೆಂಡರ್ ಸ್ಟೇಜ್ ಆಗಿದೆ ಸರ್. ಅವು ಭೂಮಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತೀವಿ ಸರ್. ನೆಕ್ಸ್ಟ್ ಸರ್, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಯಲ್ಲಿ ಕೆ ಜಿ ವಿ ಬಿ ವಸತಿ ನಿಲಯಗಳಿಗೆ ಹೆಚ್ಚುವರಿಯಾಗಿ ಮೂರು ಹೊಸ ಡಾರ್ಮೆಟ್ರಿ ಕಾಮಗಾರಿ ಬಂದಿದ್ವು ಸರ್. ಆ ಮೂರರಲ್ಲಿ ಎರಡು ಮುಗ್ದಿದೆ ಸರ್, ಒಂದು ಪ್ರಗತಿಯಲ್ಲಿದೆ ಸರ್.
ಮೊದಲನೇದಾಗಿ ನಮ್ಮ ತಾಲೂಕಿನ ಸಾಮಾನ್ಯ ಮಾಹಿತಿಯನ್ನು ಹೇಳಕ್ ಬಯಸ್ತಾ ಇದ್ದೇನೆ. ನಮ್ಮ ತಾಲೂಕು ಉತ್ತರ ಒಣವಲಯ ಮೂರು ಮೂರನೇ ಝೋನಲ್ಲಿ ಬರುತ್ತದೆ. ಅದರಲ್ಲಿ ಒಟ್ಟು ತೊಂಬತ್ತೈದು ಹಳ್ಳಿಗಳು ನಾವು ಸಿಂದಗಿ ತಾಲೂಕಿನಲ್ಲಿ ಬರ್ತವೆ. ಅದರಾಗ ಮುಖ್ಯವಾಗಿ ಆಲ್ಮೇಲ್ ಮತ್ತು ಸಿಂದಗಿ ಎರಡು ಹೋಬಳಿಗಳು ಬರ್ತವೆ ಸರ್. ಒಟ್ಟು ಭೌಗೋಳಿಕ ವಿಸ್ತೀರ್ಣ ನೋಡಿದ್ರೆ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂದೂರ ಐವತ್ತು ಹೆಕ್ಟರ್ ಭೌಗೋಳಿಕ ವಿಸ್ತೀರ್ಣ ಇದೆ ಸರ್. ಅದ್ರಾಗ ಸಾಗುವಳಿ ಕ್ಷೇತ್ರ ಒಂದು ಲಕ್ಷದ ನಲವತ್ತ ಎಂಟು ಸಾವಿರದ ಐನೂರ ಇಪ್ಪತ್ತು ಹೆಕ್ಟರ್ ಅದ ಸರ್. ಅದರಲ್ಲಿ ನೀರಾವರಿ ಕ್ಷೇತ್ರ ತೊಂಬತ್ತೆಂಟು ಸಾವಿರದ ಮುನ್ನೂರ ಹದಿನೆಂಟು ಹೆಕ್ಟರ್. ಮಳೆ ಸರಾಸರಿ ತೊಗೊಂಡ್ರೆ ಐದುನೂರ ಅರವತ್ತೆಂಟು ಎಮ್ ಎಮ್ ವಾರ್ಷಿಕ ಮಳೆ ಇದೆ ಸರ್.
ರೈತರಿಗೆ ಮತ್ತು ಪಬ್ಲಿಕ್ಕಿಗೆ ಡಿಸ್ಟ್ರಿಬ್ಯೂಷನ್ ಸಲುವಾಗಿ ಎಂಟು ಸಾವಿರದ ಐನೂರ ಎಪ್ಪತ್ತೇಳು ಅಗಿ ಟಾರ್ಗೆಟ್ ಇದೆ ಸರ್, ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಸರ್. ಮತ್ತು ಶಾಲಾ ಕಾಲೇಜ್ಗೆ ಏಳ್ನೂರ ಐವತ್ತು ಸರ್ ಟಾರ್ಗೆಟ್, ಏಳ್ನೂರ ಐವತ್ತೈದು ಸರ್, ಹತ್ತು ಹದಿನಾರು ಬ್ಯಾಗ್ ಅದು. ಮತ್ತು ಈ ವರ್ ಈ ವರ್ಷ ಜಾಸ್ತಿ ಟಾರ್ಗೆಟ್ ಬಂದದ ಸರ್ ರೈತರಿಗೆ ಮತ್ತು ಸಾರ್ವಜನಿಕ ವಿತರಣೆ ಮಾಡೋಕ್ಕೆ ಮೂವತ್ತೈದು ಸಾವಿರ ಬ್ಯಾಗ್ ಕೊಟ್ಟರು ಸರ್.
ಗುಡ್. ಹಾಂ, ಮೂವತ್ತೈದು ಸಾವಿರ ಜಾಸ್ತಿ
ಆದರೆ ಪ್ಲಾಂಟಿಂಗ್ ಟಾರ್ಗೆಟ್ ನಮ್ಗೆ ಈ ವರ್ಷ ಕೊಟ್ಟಿಲ್ಲ ಸರ್. ಹೋದ ವರ್ಷ ಇಪ್ಪತ್ತೊಂಬತ್ತು ಸಾವಿರ ಕೊಟ್ಟಿದೆ ಸರ್ ನಮಗೆ.
ಕೊಟ್ಟಿಲ್ಲ.
ಈ ವರ್ಷ ಇಪ್ಪತ್ತು ಮೂವತ್ತಕ್ಕೆ ಯಾವುದೇ ಟಾರ್ಗೆಟ್ ಬಂದಿಲ್ಲ ಸರ್ ನಮಗೆ. ಅದೇ ರೀತಿ ಸರ್, ಒಂದನೇ ವರ್ಷ ಮೇಂಟೆನೆನ್ಸ್ ನಮ್ಮದು ಇಪ್ಪತ್ತು ಕಿಲೋಮೀಟರ್ ಇದೆ ಸರ್, ನರೇಗಾ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಯೋಜನೆ ಅಡಿ ಸರ್. ಎರಡನೇ ವರ್ಷದ್ದು ಮೂವತ್ತೆರಡು ಕಿಲೋಮೀಟರ್ ಇದೆ ಸರ್. ಮೂರನೇ ವರ್ಷದ್ದು ಇಪ್ಪತ್ತು ಕಿಲೋಮೀಟರ್ ಇದೆ ಸರ್. ಟೋಟಲ್ ಎಂಬತ್ತೈದು ಕಿಲೋಮೀಟರ್ ಮೇಂಟೆನೆನ್ಸ್ ಇದೆ ಸರ್ ಪ್ಲಾನ್.
ಮಳೆಯಿಂದ ಸರ್ ಹದಿನಾರು ಅಂಗನವಾಡಿ ಸೋರ್ತದೆ ಸರ್. ಅವು ಪರ್ಯಾಯ ವ್ಯವಸ್ಥೆ ಹದಿನಾರು ಅಂಗನವಾಡಿ ಮಾಡಿದಾರೆ ಸರ್.
ಪರ್ಯಾಯ ಮಾಡಿರಿ, ಬೇರೆ ಕಡೆ ನಡೆಸ್ತಾ ಇದ್ದೀರಿ. ಹಾಂ.
ಕಾರ್ಮಿಕ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ನೋಂದಣಿ ಆಗುತ್ತೆ. ಆ ಒಂದು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಿಗೆ ಹದಿನಾಲ್ಕು ಒಂದು ಸೌಲಭ್ಯಗಳು ಒದಗಿಸಲಾಗುತ್ತದೆ. ಆ ಒಂದು ಈ ಒಂದು ಅಕಾಡೆಮಿಕ್ ಇಯರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ವಿವಿಧ ಧನ ಸಹಾಯ ಕೋರಿ ನಮ್ಮಲ್ಲಿ ಟೋಟಲಿ ನಲವತ್ತ್ಮೂರು ಅಪ್ಲಿಕೇಶನ್ಗಳು ಬಂದಿರುತ್ತವೆ. ಆ, ಮದುವೆ ಧನ ಸಹಾಯ ಅಂತ ಹೇಳಿ ಇಪ್ಪತ್ತೈದು ಅರ್ಜಿಗಳು ನಮ್ಮಲ್ಲಿ ಸ್ವೀಕೃತವಾಗಿರ್ತವೆ. ಅದರಲ್ಲಿ ಹದಿನಾರು ವಿಲೇವಾರಿಯಾಗಿ ಒಂಬತ್ತು ಅರ್ಜಿಗಳು ಬಾಕಿ ಉಳಿದಿರ್ತವೆ. ಮತ್ತೆ ಪಿಂಚಣಿ ಅಂತ ಹೇಳಿ ಒಂದು ಕಟ್ಟಡ ಕಾರ್ಮಿಕ ನೋಂದಣಿಯಾಗಿ ಅರವತ್ತು ವರ್ಷ ಪೂರೈಸಿದರೆ ಅವನಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಪಿಂಚಣಿ ಧನ ಸಹಾಯ ಅಂತ ಬರುತ್ತೆ. ಅದು ಒಂದು ಆ, ಅರ್ಜಿ ಸ್ವೀಕೃತವಾಗಿತ್ತು, ಅದನ್ನು ವಿಲೇವಾರಿ ಮಾಡ ಅದು ಒಂದು ಮಾತ್ರ ಬಾಕಿ ಇತ್ತು. ನಂತರ ಹೆರಿಗೆ ಧನ ಸಹಾಯ ಅಂತಂತೇಳಿ ಕಟ್ಟಡ ಕಾರ್ಮಿಕ ಮಹಿಳೆ ಏನ ಮಹಿಳೆ ಏನಾದರೂ ಕಟ್ಟಡ ಕಾರ್ಮಿಕ ನೋಂದಣಿ ಆಗಿದ್ರೆ ಮೊದಲ ಎರಡು ಹೆರಿಗೆಗೆ ಐವತ್ತು ಐವತ್ತು ಸಾವಿರ ರೂಪಾಯಿ ಧನ ಸಹಾಯ ಸಿಗುತ್ತೆ ಅವರಿಗೆ.
ಹಾಗೂ zillapanchayat ಯೋಜನೆ
ಆ, ಆರ್ಥಿಕ ಮತ್ತು ಭೌತಿಕ ಗುರಿಗಳು ನೀಡಲಾಗಿದೆ ಸರ್. ಅದಕ್ಕೆ ಅನುದಾನ ಕೆಲವು ಯೋಜನೆಗಳಿಗೆ ಅನುಗ ಅನುದಾನ ಬಿಡುಗಡೆ ಆಗಿದೆ ಸರ್. ಅದರಂತೆ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ಹನಿ ನೀರಾವರಿ ಯೋಜನೆಯಲ್ಲಿ ಸರ್, ನಮ್ಗೆ ಈ ವರ್ಷದ ಆರ್ಥಿಕ ಎರಡುನೂರ ಐವತ್ತೆಂಟು ಲಕ್ಷ ಹಾಗೂ ಭೌತಿಕ ಐದುನೂರ ನಲವತ್ನಾಲ್ಕು ನಿಗದಿಯಾಗಿರುತ್ತೆ ಸರ್. ಅದಕ್ಕೆ ಈಗ ಈಗ ಆಲ್ರೆಡಿ ನೂರ ಮೂವತ್ತು ಲಕ್ಷ ಬಿಡುಗಡೆ ಆಗಿದೆ ಸರ್. ಅದಕ್ಕೆ ನೂರ ಮೂವತ್ತನ್ನು ನಾವು ಎಕ್ಸ್ಪೆಂಡಿಚರ್ ಮಾಡಿದ್ದೀವಿ ಸರ್. ಅಂದರೆ ಕಳೆದ ಸಾಲಿನಲ್ಲಿ ಅವು ಕಡತಗಳಿಗೆ fifty five percent twenty percent ಈ ರೀತಿ ಕೊಡ್ತೀವಿ sir. Top up twenty percent ಇದೆ ಸರ್ ಅದು. ಕಳೆದ ಸಾಲಿನಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಬಿಲ್ ಆಗಿದೆ ಸರ್. ಅದು ಈ ಸಲ ಟ್ವೆಂಟಿ ಪರ್ಸೆಂಟ್ ಕೊಡೋದಿತ್ತು, ಅದನ್ನು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಪ್ರಗತಿ ಆಗಿದೆ ಸರ್. ಆಮೇಲೆ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಡಿ ಸರ್, ಈ ವರ್ಷ ಆರ್ಥಿಕ ಅರವತ್ತೇಳು ಪಾಯಿಂಟ್ ಎಂಬತ್ಮೂರು ನಿಗದಿ ಆಗಿದೆ ಸರ್. ಭೌತಿಕ ತೊಂಬತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ನಿಗದಿ ಆಗಿದೆ ಸರ್. ಅದಕ್ಕೆ ಮೂವತ್ತ್ಮೂರು ಲಕ್ಷ ಬಿಡುಗಡೆ ಆಗಿದೆ ಸರ್. ಅದರಂತೆ ಈಗ ಆಲ್ರೆಡಿ ಆರ್ಥಿಕ ಹತ್ತು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಅನುದಾನ ಖರ್ಚು ಮಾಡಲಾಗಿದೆ ಸರ್.